ದೇಶದಾದ್ಯಂತ ಕಾರ್ಗಿಲ್ ಯುದ್ಧ ವಿಜಯೋತ್ಸವ ಸಂಭ್ರಮ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿಯಲ್ಲಿ ಮಾಜಿ ಸೈನಿಕ ಉಪವಾಸ ಸತ್ಯಾಗ್ರಹ. ಚಿಂತಾಮಣಿ ತಾಲೂಕು ಆಡಳಿತ ಕಚೇರಿ ಮುಂದೆ ಉಪವಾಸ ಸತ್ಯಾಗ್ರಹ. ಕಾರ್ಗಿಲ್ ಯುದ್ಧದ ವೇಳೆ ಅಪಘಾತದಲ್ಲಿ ಕಾಲು ಮುರಿದುಕೊಂಡಿದ್ದ ಮಾಜಿ ಸೈನಿಕ, ವಿಕಲಾಂಗ ಸೈನಿಕ ಆಗಿದ್ರಿಂದ ಸೇನೆಯಿಂದ ನಿವೃತ್ತಿಗೊಳಿಸಿದ ಕರ್ನಲ್ ಜನರಲ್. ರಾಯಪಲ್ಲಿ ಗ್ರಾಮದ ನಿವಾಸಿ ಶಿವಾನಂದ ರೆಡ್ಡಿ ಮಾಜಿ ನಿವೃತ್ತ ಸೈನಿಕ. ಜೀವನಾಧಾರಕ್ಕಾಗಿ ಎರಡು ಎಕರೆ ಜಮೀನ್ ಮಂಜೂರು ಮಾಡಿದ ಅಂದಿನ ಕರ್ನಲ್ ಎಂ ಡಿ ರಾಣಾ. ಪತ್ರ ಬರೆದು ಇಪ್ಪತ್ತಾರು ವರ್ಷಗಳು ಕಳೆದರೂ ಜಮೀನು ಮಂಜೂರು ಮಾಡದ ಅಧಿಕಾರಿಗಳು. ಗ್ರಾಮ ಪಂಚಾಯಿತಿಯಿಂದ ವಿಧಾನಸೌಧದವರೆಗೂ ಹೋರಾಟ ಮಾಡಿದ್ದ ಶಿವಾನಂದ ರೆಡ್ಡಿ ಜಮೀನು ಮಂಜೂರಾತಿಗಾಗಿ ಶಾಸಕರಿಂದ ಹಿಡಿದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರನ್ನು ಭೇಟಿ ಮಾಡಿದ ನಿವೃತ್ತ ಸೈನಿಕ. ಇಪ್ಪತ್ತಾರು ವರ್ಷಗಳಿಂದ ಹೋರಾಟ ಮಾಡಿದ್ರೂ ಮಾಜಿ ಸೈನಿಕರಿಗೆ ಸಿಗದ ಜಾಮೀನು. ಮಾಜಿ ಸೈನಿಕನ ಬಳಿಯೇ ಲಂಚಕ್ಕೆ ಬೇಡಿಕೆ ಇರುವ ಅಧಿಕಾರಿಗಳು. ಅಂತಹ ಕಾರ್ಗಿಲ್ ಯುದ್ಧ ಗೆದ್ದಿದ್ದೇವೆ, ಆದರೆ ಅಧಿಕಾರಿಗಳ ಮನಸ್ಸನ್ನು ಗೆಲ್ಲಲು ಆಗುತ್ತಿಲ್ಲ ಮಾಜಿ ಸೈನಿಕನ ನೋವಾಗಿದೆ. ತಾಲೂಕು ಕಚೇರಿಯಿಂದ ಫೈಲ್ ಕಳಿಸುವಾಗ ಸರಿಯಾದ ಮಾಹಿತಿಯೊಂದಿಗೆ ಕಳಿಸುವುದಿಲ್ಲ, ಮತ್ತೆ ವಾಪಸ್ಸು ಬರುತ್ತೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಬೋರ್ಡ್ ಹಾಕಿದ್ದಾರೆ, ಅದನ್ನು ತೆಗೆದು ಸರ್ಕಾರಿ ಕೆಲಸ ಲಂಚದ ಕೆಲಸ ಅಂತ ಹಾಕಿದರೆ ಚೆನ್ನಾಗಿರುತ್ತೆ. ಎಲ್ಲ ಮಿನಿಸ್ಟರ್ಗಳ ಬಳಿ ಹೋಗಿದ್ದೇನೆ, ಯಾರಿಂದಲೂ ಕೆಲಸ ಆಗಿಲ್ಲ. ಭೂಗಳ್ಳರಿಗೆ ಜಮೀನು ಮಂಜೂರು ಮಾಡುತ್ತಾರೆ. ನಾನು ಅರ್ಜಿ ಹಾಕಿದ ನಂತರ ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳಿಗೆ ಜಮೀನು ಮಂಜೂರು ಮಾಡಿದ್ದಾರೆ, ಆದರೆ ನನಗೆ ಮಂಜೂರು ಮಾಡಿಲ್ಲ. ಲಂಚಕೋರ ಅಧಿಕಾರಿಗಳಿಗೆ ಬುದ್ಧಿ ಕಲಿಸುವವರೆಗೂ ನಾನು ಬಿಡುವುದಿಲ್ಲ, ಉಪವಾಸ ಸತ್ಯಾಗ್ರಹ ಮಾಡುತ್ತೇನೆ. ತಾಲೂಕು ಕಚೇರಿಯಲ್ಲಿ ಕೆಲವೊಂದು ಏಜೆಂಟ್ಗಳನ್ನು ಇಟ್ಟುಕೊಂಡಿದ್ದಾರೆ. ಯಾರು ಮನೆ ಮಠ ಮಾರಿ ಹಣ ಕೊಟ್ಟರೆ ಅವರ ಕೆಲಸ ಆಗತ್ತೆ, ಮಾಜಿ ಸೈನಿಕನ ಆರೋಪವಾಗಿದೆ. ನ್ಯಾಯ ಸಿಗಲಿಲ್ಲವೆಂದರೆ ನಾನು ಇಲ್ಲಿಂದ ಹೋಗುವುದಿಲ್ಲವೆಂದು ಪತ್ನಿ ಸಮೇತ ಮಹಾತ್ಮ ಗಾಂಧೀಜಿಯವರ ಫೋಟೋ ಇಟ್ಟುಕೊಂಡು ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದಾರೆ. ನಮಗೆ ಶತ್ರುಗಳಿಂದ ತೊಂದರೆ ಇಲ್ಲ, ಒಳಗಿನ ಶತ್ರುಗಳಿಂದ ತೊಂದರೆಯಾಗುತ್ತಿದೆ ಎಂದು ಅಧಿಕಾರಿಗಳ ವಿರುದ್ಧ ಮಾಜಿ ಸೈನಿಕನ ಇಡಿಶಾಪ.
ನಾನು ಕಾರ್ಗಿಲ್ ಸಮಯದಲ್ಲಿ ಪೂಂಚ್ ಸೆಕ್ಟ್ರಲ್ಲಿದ್ದೆ. ನೈಟ್ ಡ್ಯೂಟಿ ಸಮಯದಲ್ಲಿ ನನಗೆ ಕಾಲ್ ಫ್ರಾಕ್ಚರ್ ಆಯಿತು. ಕಾಲ್ ಫ್ರಾಕ್ಚರ್ ಆಗಿ ಇಪ್ಪತ್ತಾರು ವರ್ಷ ಕಳೆದೋಯ್ತು. ಆದರೆ ನನಗೆ ಸಿಗಬೇಕಾದಂಥ ನ್ಯಾಯ ಈ ತಾಲೂಕು ಆಡಳಿತ ಕಡೆಯಿಂದ ಸಿಕ್ಕಿಲ್ಲ. ಅದಕ್ಕಾಗಿ ಇಪ್ಪತ್ತಾರನೇ ವಿಜಯೋತ್ಸವದಂದೇ ನಾನು ಇಲ್ಲಿ ಪ್ರತಿಭಟನೆ ಮಾಡಲು ಕೂತಿದ್ದೀನಿ ಸರ್.